ಇವತ್ತು ಸಣ್ಣ ಮಕ್ಕಳಿಂದ ಹಿಡ್ಕೊಂಡು ನರ್ಸರಿಗೆ ಹೋಗುವಂತ ಹುಡುಗರು ಸತ್ಯಕ್ಕ ಇಂಗ್ಲೀಷ್ನಾಗ ಮಾತಾಡ್ತಾ ಇದ್ದಾವೆ, ಡ್ಯಾನ್ಸ್ ಮಾಡ್ತಾವು, ಇಂಗ್ಲೀಷ್ನಾಗ ಮಾತಾಡ್ತಾವು, ಇಂಗ್ಲೀಷ್ನಾಗ ಹಾಡ್ತಾ ಇದ್ದಾವೆ. ನಂದ ನಾ ಹೇಳ್ಬೇಕಪ್ಪ ಅಂತಂದ್ರೆ ಒಂದನೇ ಕ್ಲಾಸಿಂದ ಏಳನೇ ಕ್ಲಾಸ್ ಮಟ್ಟ ಅದ್ರ ಮುಂಚೆ ಹೋದ ಏಳ್ತಕ್ಕ ಮೂರ್ ತಿಂಗಳ ನೂರಿ ಹೈಸ್ಕೂಲ್ನಾಗ ಹೋದೆ. ಮೂರ್ ತಿಂಗಳೊಳಗ ನಾನು ಶಾಲೆ ಬಿಡಿಸಿದ್ರು. ಶಾಲೆ ಬಿಟ್ಟು ಕಮತ ಮಾಡಿದೆ, ಕಡಿಯ ದಂಧೆ ಮಾಡಿದೆ, ರಾಜಕೀಯ ಮಾಡಿದೆ. ಸಾಕಷ್ಟು ಅನುಭವವನ್ನ ನಾವು ಅದರ ಪಡ್ಕೊಂಡಿದ್ದೇವೆ. ಮೊದಲನೇ ಸಂಸ್ಕೃತಿ ಬೇರೆ, ಈಗಿನ ಸಂಸ್ಕೃತಿನೇ ಬೇರೆ. ಅಂದ್ರೆ ಶಿಕ್ಷಣಕ್ಕೆ ಹೆಚ್ಚು ನನ್ನ ಮಕ್ಕಳ ಶಾಲೆ ಕಲಿಬೇಕು, ವಿದ್ಯಾವಂತರಾಗ್ಬೇಕು, ನೌಕರಿ ಮಾಡ್ಬೇಕು, ಕಂಡಕ್ಟರ್ ಆಗ್ಬೇಕು, ಡ್ರೈವರ್ ಆಗ್ಬೇಕು, ಪೊಲೀಸರ್ ಆಗ್ಬೇಕು, ಮಾಸ್ತರ್ ಆಗ್ಬೇಕು, I A S ಅಧಿಕಾರಿಗಳಾಗ್ಬೇಕು, ಡಿ ಸಿ ಆಗ್ಬೇಕು. ಈ ತರಗತಿ ಪೈಪುಟೊಳಗೆ ಇವತ್ತು ಶಿಕ್ಷಣವನ್ನು ಪ್ರತಿಯೊಂದು ಶಾಲೆ ಒಳಗೂ ಇವತ್ತು ಕೊಡೋದನ್ನ ನಾವು ನೋಡಿದ್ದೇವೆ. ಬಹಳ ಸಂತೋಷ ಆಗ್ತದೆ. ಏನ ಮಕ್ಕಳಿಗೆ ಇವತ್ತ ಇಂಥ ಪಾಠವನ್ನ ಕೊಡೋದನ್ನ ನೋಡಿದ್ರೆ ಬಹಳ ಸಂತೋಷ ಆಗ್ತದೆ. ಈಗಾಗಲೇ ನಾನು ಹೆಚ್ಚಿಗೆ ಮಾತಾಡಕ್ ಹೋಗುದಿಲ್ಲ, ಹೆಚ್ಚಿಗೆ ಮಾತಾಡುವಂತ ಅವಶ್ಯಕತೆ ನನಗಿಲ್ಲ. ಅವಾಗ ಏನಿತ್ತಂದ್ರ ಯಾರೋ ಹೋಗ್ಲಕ್ಕ ರೈತರು ರೈತರ ಮಕ್ಕಳು, ರೈತರು ರೈತರ ಮಕ್ಕಳು ಅಂತಿದ್ವಿ. ಆದ್ರೆ ಇವತ್ತು ಇದು ರೈತರ ಮನೆಗೆ ಹೋಗ್ರಿ, ಎರಡೆರಡು ಎತ್ತರು ಸದ್ಯಕ್ಕಿಲ್ಲ. ಹತ್ತು ಎತ್ತು, ಎಂಟು ಎತ್ತು, ಆರು ಎತ್ತಿದ್ದಾರೆ. ಇವತ್ತು ಎರಡು ಎತ್ತು ಸದ್ಯಕ್ಕೆ ಇಲ್ಲ. ಮನೆ ತಾನೇ ನಾ ಕೇಳಿದೆ, ಒಂದು ಕೆ ಜಿ ಸಗಣಿನ ಹುಬ್ಬಳ್ಳಿ ಹೋಗಿ ನಾವು ತಗೋಬೇಕಂದ್ರ ಒಂದು ಕೆ ಜಿ ಸಗಣಿಗೆ ಒಂದ್ ಕೆಜಿ ಸಗಣಿಗೆ ಇಪ್ಪತ್ತೈದರಿಂದ ಮೂವತ್ತು ರೂಪಾಯಿ ಹತ್ತಿರದ. ಒಂದ್ ಕೆಜಿ ಸಗಣಿ ನಾವು ತಗೋಕ್ ಹೋದ್ರೆ ಇಪ್ಪತ್ತೈದರಿಂದ ಮೂವತ್ತು ರೂಪಾಯಿ ಕೆಜಿನ ಸಗಣಿ ಕೊಡಂತ ಬರುತ್ತೆ. ಮೊದ್ಲಕ್ಕೆ ಏನಿತ್ರಿ, ಟ್ರ್ಯಾಕ್ಟರ್ನಾಗ ಏರ್ಕೊಂಡು ಚಕಡ್ಯಾಗ ಏರ್ಕೊಂಡು ಹೊಲ್ದಾಗ ಹೋಗಿ ಒಗಿತಿದ್ವಿ. ಅದು ಹೋಗೈತಿ ಈಗ. ಈಗೇನು ಹೊಸದಾಗಿ ಇದು ಬರತ್ತೆ.
ಪ್ರತಿ ವರ್ಷದಂತೆ ಎರಡನೇ ವರ್ಷ ಈ ಸಂಕ್ರಾಂತಿ ಹಬ್ಬವನ್ನು ಬಹಳ ವಿಜೃಂಭಣೆಯಿಂದ ಆಚರಿಸಿದ್ದಾರೆ ನಮ್ಮ ಗುರುಗಳು. ಒಂದು ಇದೇ ಪ್ರಕಾರ ವರ್ಷ ವರ್ಷ ಚೆನ್ನಾಗಿ ಮಾಡ್ಕೊಂತ ಹೋಗ್ಲಿ ಅಂತ ನಾನು ಆಶಿಸುತ್ತೀನಿ. ಈ ಸಂಕ್ರಾಂತಿ ಹಬ್ಬ ವರ್ಷದ ಮೊದಲನೇ ಹಬ್ಬ. ಈ ಹಬ್ಬವನ್ನು ನಾವು ರೈತರ ಹಾಗೂ ಎಲ್ಲರೂ ಹಿಂದಿನ ಆಚರಿಸ್ಕೊತಾ ಬಂದದ್ದು ಉಂಟು. ಹಿಂದಿನ ರ- ರೈತರು ಕಣಸುಗ್ಗಿಯನ್ನು ಮಾಡ್ತಾ ಇದ್ವಿ. ಸಂಕ್ರಾಶಿ, ರಾಶಿ, ಮೇಟಿ ನಡೆಸೋದು ಇವನ್ನೆಲ್ಲ ಅಳಿಸಿ ಹೋಗ್ಯಾವ ಈಗಾಗಲೇ. ಈ ಇಂಥವೆಲ್ಲ ನಾನು ನೆನಪು ಮಾಡ್ಬೇಕಂತಂದ್ರೆ ಈಗಿನ ಮಕ್ಕಳಿಗೆ ನಾವು ಈ ಪ- ಈ ತರ ಕಾರ್ಯಕ್ರಮವನ್ನು ಸಂಘಟಿಸಿ ಅವರಿಗೆ ನಾವು ಮನವರಿಕೆ ಮಾಡಿಕೊಳ್ಬೇಕು. ಅಯ್ಯೋ, ಈ ಮುಂದಿನ ವರ್ಷವೂ ಸಹ ಒಳ್ಳೆಯ ವಿಜೃಂಭಣೆಯಿಂದ ಈ ಆ ಕಾರ್ಯಕ್ರಮ ನಡೀಲಿ ಅಂತ ನಾನು ಆಶೆ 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 ಮಾಡಿ ನನ್ನ ಎರಡು ಅಲ್ಪ ಮಾತು ಮುಗಿಸ್ತೇನೆ.
ಅಷ್ಟೊಂದು ಅರ್ಥಪೂರ್ಣವಾಗಿರುವಂತಹ ಒಂದು ಸಂಕ್ರಾಂತಿಯ ಕಾರ್ಯಕ್ರಮದಲ್ಲಿ ನಾವು ನೀವೆಲ್ಲರೂ ಪಾಲ್ಗೊಂಡಿದ್ದೀವಿ. ಬಹಳ ವಿಶೇಷವಾಗಿ ಹಿಂದೆ ಹೇಗೆ ಹಳ್ಳಿಯ ಒಂದು ಸೊಗಡು ಹೇಗೆ ಇತ್ತು ಹಾಗೆ ಮತ್ತೆ ಒಂದು ಅದನ್ನೆಲ್ಲ ಮತ್ತೊಮ್ಮೆ ಅದನ್ನ ಮರುಕಳಿಸುವಂತ, ಅದನ್ನ ನೆನಪಿಸುವಂತ ಒಂದು ಕಾರ್ಯ ಎಲ್ಲಿ ನಡೆದಿದೆ, ಅದು ಹರಭಟ್ಟ ಶಾಲೆಯ ಆವರಣದಲ್ಲಿ ನಡೆದಿದೆ ಅನ್ನುವಂತ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಒಂದಷ್ಟು ಜನ ಹೇಳ್ತಿರ್ತಾರ, ಸಮಾಜ ಅದು ಬದಲಾಗೈತಿ, ಇದು ಬದಲಾಗೈತೆ ಅಂತ ತಿಳ್ಕೊಂಡು ಹೇಳ್ತಿರ್ತಾರೆ. ನೋಡ್ರಿ, ನಾವೆಲ್ಲ ವಿಚಾರ ಮಾಡ್ಬೇಕು. ಆ ಗಿಡದೊಳಗಿರುವಂತ ಎಲಿ ಎಂದೂ ಕೂಡ ಬದಲಾಗಿಲ್ಲ. ಹರಿಯುವ ನೀರಿನ ಜುಳುಜುಳು ನೀರಿನ ಹರಿವು ಕೂಡ ಬದಲಾವಣೆ ಆಗಿಲ್ಲ. ಏನನ್ನು ಸೂರ್ಯ ಬೆಳಕನ್ನೇ ಕೊಡ್ತಾ ಇದ್ದಾನೆ, ಚಂದ್ರನು ಕೂಡ ಬೆಳಕನ್ನೇ ಕೊಡ್ತಾ ಇದ್ದಾನೆ, ಯಾವುದೂ ಕೂಡ ಬದಲಾಗಿಲ್ಲ. ಆದ್ರೆ ಮನುಷ್ಯನ ಮನುಷ್ಯತ್ವ ಒಂದೇ ಬದಲಾಗಿದೆ. ಆ ಮನುಷ್ಯನ ಮನುಷ್ಯತ್ವ ಒಳ್ಳೆಯ ಹಾದಿಯಲ್ಲಿ ಬರ್ಬೇಕನ್ನುವಂತ ಕಾರಣಕ್ಕಾಗಿ ಇವತ್ತಿನ ದಿವಸ ಇದು ಹರಭಟ್ಟ ಶಾಲೆಯಲ್ಲಿ ಮಾಡುವಂತ ಕಾರ್ಯಕ್ರಮನೇ ಸಾಕ್ಷಿ ಅನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅಂತಹ ಈ ಸಂಕ್ರಾಂತಿ ಹಬ್ಬ ನಮ್ಮ ಭಾರತೀಯರು ಅದ್ಭುತವಾಗಿರುವಂತ ಒಂದು ಪರಂಪರೆ ಇದು. ಇವತ್ತಿನ ದಿವಸ ನಾವೆಲ್ಲ ಈ ಪರಂಪರೆಯನ್ನು ಮುಚ್ಚಿ ಹಾಕ್ತಾ ಇದ್ದೀವಿ. ಇವತ್ತಿನ ದಿವಸ ಕುಸುರರು ಕೊಡ ಕೊಟ್ಟು ಎಲ್ಲರೂ ಖುಷಿಯಾಗೋಣ, ಎಲ್ಲರೂ ಸಿಹಿ ಹಂಚಿಕೊಂಡು ಸಿಹಿಯಾಗೋಣ ಅನ್ನುವಂತ ಒಂದು ಸಂಸ್ಕೃತಿ ಅದು ನಮ್ಮ ಭಾರತ ದೇಶದ ಸಂಸ್ಕೃತಿ ಅದು. ಬೇರೆ ದೇಶಗಳಲ್ಲಿ ಇಂತಹ ಸಂಸ್ಕೃತಿಗಳು ಇಲ್ಲ. ಬಹಳ ಭಾರತ ಅಂದ್ರೆ ಇಡೀ ಜಗತ್ತಿಗೆ ಒಂದು ಮಾತು ಕಲಿಸಿದ ಭಾರತ ಇದು.
ಇಡೀ ಜಗತ್ತಿಗೆ ಒಂದು ಸಂಸ್ಕೃತಿಯನ್ನು ಕೊಟ್ಟ ದೇಶ ಅದು ನನ್ನ ಭಾರತ ದೇಶ, ಸಂಸ್ಕಾರ ಕೊಟ್ಟ ದೇಶ ಅದು ಭಾರತ ದೇಶ ಅನ್ನುವಂತ ಮಾತನ್ನು ಬಹಳ ನಾವು ಹೆಮ್ಮೆಯಿಂದ ಇಲ್ಲಿ ಹೇಳ್ಕೊಳ್ಬೇಕಾಗುತ್ತೆ. ಇಂತಹ ಹಬ್ಬ ಹರಿದಿನಗಳನ್ನು ಮಾಡುವಂತ ಉದ್ದೇಶ ಏನಪ್ಪಾ ಅಂದ್ರೆ, ನಾವೆಲ್ಲರೂ ಕೂಡ ಒಂದಾಗಿರೋಣ, ನಾವೆಲ್ಲರೂ ಕೂಡ ಬಂಧು ಬಾಂಧವ ರೀತಿಯಲ್ಲಿ ಪ್ರೀತಿ ಬಾಂಧವ್ಯದಿಂದ ನಾವೆಲ್ಲರೂ ಕೂಡ ಇರೋಣ ಅನ್ನುವಂತ ಒಂದು ದ್ಯೋತಕವಾಗಿ ಈ ಹಬ್ಬ ಹರಿದಿನಗಳು ಅನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಇಲ್ಲಿ ಮಕರ ಸಂಕ್ರಮಣ ಹಬ್ಬದ ಒಂದು ಬಹಳ ಅದ್ಭುತ ಇರ್ತಕ್ಕಂಥ ಎಲ್ಲ ಇಲ್ಲಿ ನಾವ್ ಏನ್ ನೋಡಕ್ ಬಂದಿವಪ್ಪ ಅಂತಂದ್ರೆ ಈ ಮಕರ ಸಂಕ್ರಮಣ ಹಬ್ಬದ ವಾತಾವರಣ. ಈಗಾಗಲೇ ನಮ್ಮ ಪರಮ ಪೂಜ್ಯ ಬಸವಣ್ಣಜ್ಜವರು ಕೂಡ ಬಹಳ ಅದ್ಭುತವಾಗಿರ್ತಕ್ಕಂಥ ನಾಲ್ಕು ಮಾತುಗಳನ್ನ ತಮ್ಗೆಲ್ಲ ಹೇಳಿದ್ರು. ಈ ಹಬ್ಬವನ್ನ ಯಾಕೆ ಮಾಡುವುದು, ಈ ಹಬ್ಬದ ವಿಶೇಷತೆ ಏನಪ್ಪಾ ಅಂತಂದ್ರೆ ನಮ್ಮ ಭಾರತ ದೇಶದ ಹಿಂದೂ ಪರಂಪರೆ ಏನಪ್ಪಾ ಅಂತಂದ್ರೆ ಇವತ್ತಿನ ಈ ಹಬ್ಬಗಳು ಚಾಲು ಆದವು. ನಮ್ಮ ಮನೆಯೊಳಗೆ ಏನೋ ಒಂದು ಪ್ರಾರಂಭ ಮಾಡಬೇಕು, ವಸ್ತು ಒಂದು ಗೃಹ ಪ್ರವೇಶ ಮಾಡ್ಬೇಕಂತಂದ್ರೆ ಆ ಮನೆಯೊಳಗ ಏನ್ ಮಾಡ್ತೀವಪ್ಪ ಅಂತಂದ್ರೆ ಆ ಗೋಮಾತೆಯನ್ನ ಪೂಜಿಸಿ ಹಾಲನ್ನು ಉಕ್ಕಿಸಿ ಆ ಮನೆಯನ್ನ ಪೂಜಿಸಿ ಪ್ರಾರಂಭ ಆತಪ್ಪ ಅಂತಂದ್ರೆ ಆ ಮನೆಯೊಳಗ ಸಮೃದ್ಧಿ ಯಾವತ್ತು ಕೂಡ ಯಾವುದೇ ಏನು ಕಡಿಮೆ ಆಗ್ಬಾರ್ದು ಅಂತಕ್ಕಂತ ಸಮೃದ್ಧಿಯನ್ನ ಹೇಗೆ ಹಾಲು ಉಕ್ಕಿಸ್ತೇವೆ, ಹಾಗೆ ಈ ಹಿಂದೂ ಪರಂಪರೆಯ ಭಾರತ ದೇಶದ ಒಂದು ಮುಖ್ಯ ಈ ಹಬ್ಬ ಪ್ರಾರಂಭ ಆತಪ್ಪ ಅಂದ್ರ ಇದು ಹ- ಎಳ್ಳು ನೋಡ್ರಿ. ಇವತ್ತು ಆ ಸಿಹಿಯನ್ನು ತಿನ್ನಿಸಿ ನಮ್ಮ ಪ್ರತಿ ದಿವಸವೂ ಕೂಡ ನಮ್ಮ ಮನೆಯೊಳಗಿರ್ಬೋದು, ನಮ್ಮ ಮನದೊಳಗಿರ್ಬೋದು, ಏನಿರ್ಬೇಕಪ್ಪ ಅಂತಂದ್ರೆ ಖುಷಿಯಾಗಿರ್ತಕ್ಕಂಥ ಸಂತೋಷ ಆನಂದವನ್ನ ಕೊಡು ಭಗವಂತ ಅಂತ ತಿಳ್ಕೊಂಡು ಕೇಳ್ಕೊಳ್ಳದೆ ಈ ಹಬ್ಬದ ಸಂಕೇತ. ಅದಕ್ಕೆ ಅಣ್ಣವರು ಬಹಳ ಚಂದ ಅದ್ಭುತ ಕಾರ್ಯಕ್ರಮಗಳನ್ನ ಮಾಡಿದ್ರು. ಎಷ್ಟವರು ಕುಲು ಕುಲುವಾಗಿ ನಕ್ಕೊಂತು ಅಂದ್ರ ನಾವೆಲ್ಲ ಅದನ್ನ ಕೂಡ ಮಾತಾಡ ಮಾತಾಡೋತ್ನಾಗ ಮಾತಾಡ್ಕೊಂಡು ಏನಂತ ಯುವಕರಾಗಿ ಅಣ್ಣವ್ರು ಕುಣ್ಯಾಕತ್ತಾರಲ್ಲ ಅನ್ನೋಂತ ಮಾತ್ ಮಾತಾಡಿದ್ವಿ. ಬಹಳ ಸಂತೋಷ. ಏನಂತಂದ್ರೆ ಸಿದ್ದೇಶ್ವರಪ್ಪ ಹೇಳ್ತಿದ್ರಂತ ಒಂದ್ ಮಾತು ಹೇಳ್ತಿದ್ರು ಜ್ಞಾನಯೋಗೇಶ ಅಪ್ಪಾಜಿಯವರು, ಈ ಪ್ರಕೃತಿಯೊಳಗೆ ನಾವ್ ಏನ್ ಕಾಣ್ಬೇಕಪ್ಪ ಅಂತಂದ್ರ ಆನಂದ, ಖುಷಿ, ಸಂತೋಷ. ಇಲ್ಲೆಲ್ಲಾರು ನಾವ್ ಏನ್ ಇಲ್ಲಿ ತನಕ ಏನ್ ಕಂಡುಪ್ಪ ಅಂತಂದ್ರೆ ಖುಷಿಯಾಗಿರೋದೇ ಒಂದು ಆನಂದ. ಆ ಆನಂದವನ್ನು ಹೆಂಗ್ ಅನುಭವಿಸಪ್ಪ ಅಂದ್ರೆ ಸದಾಕಾಲ ಸದಾಕಾಲ ನೋಡೋದ್ರಿಂದ, ಕೇಳೋದ್ರಿಂದ, ಅದನ್ನ ಅನುಭವಿಸೋದ್ರಿಂದ ಆನಂದ ಆನಂದ ಇರೋದನ್ನೇ ನಿತ್ಯ ಜೀವನ ಅಂತಕ್ಕಂಥ ಮಾತು ಹೇಳ್ತಿದ್ರು. ಹಾಗೆ ನಮ್ಮ ಈ ಹರ್ಬರ್ಟ್ ಸ್ಕೂಲ್ ದಲ್ಲಿ ಬಹಳ ಇಲ್ಲಿವರೆಗೂ ಕೂಡ ಸಂಕ್ರಮಣದ ವಿಶೇಷ ಕಾರ್ಯಕ್ರಮ ಅಂತಕ್ಕಂಥ ಒಂದು ಅದ್ಭುತ ಕಾರ್ಯಕ್ರಮ ನಮ್ಮ ಅರವಿಂದನವರು, ನಮ್ಮ ಗೌಡಪ್ಪ ಗೌಡ್ರು, ಎಲ್ಲ ನಮ್ಮ Kundagola ಪಟ್ಟಣದ ಎಲ್ಲ ಹಿರಿಯರು ಎಲ್ಲರೂ ಆಗಮಿಸಿದಾರ. ಈ ಆಗಮಿಸಿದಂತ ಎಲ್ಲ ಎಲ್ಲರೂ ಕೂಡ ಗುರು ಹಿರಿಯರು ಇದೊಂದು ಮಾರ್ಮಿಕವಾಗಿ ಆಶೀರ್ವಾದ. ನಮ್ಮ ಅಜ್ಜರು ಹೇಳಿದ್ರಲ್ಲ, ಈ ಸ್ಕೂಲ ಇಲ್ಲಿ ಇರ್ತಕ್ಕಂಥ ಮಕ್ಕಳು ಅವರು ಇಲ್ಲೇ ಕಲ್ತಾರ. ಅವ್ರು ಬಹಳ ಅದ್ಭುತ ಹೇಳಿದ್ರು. ಯಾವುದೋ ಒಂದು ನೋಡ್ರಿ, ಕಲಿತಂತ ಶಾಲೆ, ಆ ಕಲಿಸಿದಂತ ಗುರು, ಹೆತ್ತ ತಾಯಿ ಮತ್ತು ಎಲ್ಲವನ್ನೂ ಯಾವಾಗ್ಲೂ ಮರ್ಲಿಕ್ಕೆ ಆಗಂಗಿಲ್ಲ ತಂದೆ ತಾಯಿನ. ಯಾಕಂದ್ರ ಅಂತ ಅದ್ಭುತ ಶಕ್ತಿಯಲ್ಲಿ ಇರ್ತದೆ, ಅಂತ ಅದ್ಭುತ ಶಕ್ತಿ ಈ ಸ್ಕೂಲ್ ಇದೆ. ಈ ಸ್ಕೂಲ್ ಪ್ರತಿ ವರ್ಷವೂ ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ಅಜ್ಜಾರ್ ಹೇಳಿದಾಗ ಸದಾಕಾಲ ಬೆಳೆಯಲಿ ಅಂತಕ್ಕಂಥ ಆಶಿಸ್ತಾ ನನ್ನ ಎರಡು ಮಾತು ವಿರಮಿಸ್ತೀನಿ.
Chirayu Kannada T V ಹೊಸ ರೂಪ ಮತ್ತಷ್ಟು ಗುಣಮಟ್ಟದೊಂದಿಗೆ ನಿಮ್ಮ ಪರವಾಗಿ ನಿಮ್ಮ ಧ್ವನಿಯಾಗಿ ಬರುತ್ತಿದ್ದೇವೆ.